ಎತ್ಬಿಟ್ಟು ಅಳ್ತಿದ್ಯಲ್ಲ, ಊರ್ಗೋಗಿ ಹಸು ಹಾಲು ಕೊಡ್ತೀನಿ ಸುಮ್ಮನಿರೋ. ಹ್ಮ್, ಅಳ್ಬೇಡ. ಹಾ, ಏ ಮಗು ಬಾಮಲ್ಲಿ, ಇದು ಮಾದಾಪುರ ತಾನೆ?
ಅಲ್ಲ ಅಲ್ಲ, ಇದು ತಿಮ್ಸಂದ್ರ.
ಅಯ್ಯೋ, ಮತ್ತೆ ಅದೆಲ್ಲಿದೆ?
ಈ ದಾರಿಲಿ ಎರಡ್ ಮೈಲಿ ನಡ್ಕೊಂಡು ಹೋಗ್ಬೇಕು.
ಸರಿ ಸರಿ.
ಯಾಕಪ್ಪರಾಯ, ಈ ಆಸಾಮಿ ನಮ್ಮೂರ್ ಹೆಸರು ಹೇಳ್ತಿದ್ದಾನೆ, ಹೋಗ್ ವಿಚಾರಿಸ್ಕೋ.
ಹ್ಞೂ, ಟೈಮ್ ಎಷ್ಟು ಗುರು?
ಏಯ್, ಕೈಯಲ್ಲಿ ಇಷ್ಟು ಲಗೇಜ್ ಇಟ್ಕೊಂಡಿದ್ದೀನಿ, ಟೈಮ್ ಹೇಳಕ್ಕಾಗತ್ತಾ? ನೀನೇ ಬಂದು ನೋಡ್ಕೊಂಡು ಹೋಗ್ಬಾರ್ದಾ?
ಓಹೋ, ನಾಲ್ಕು ಮುಕ್ಕಾಲ?
ಏಯ್, ಟೈಮ್ ನೋಡಕ್ ಬರಲ್ಲ ಅಂದ್ರೆ ನೋಡಕ್ ಬರಲ್ಲ ಅಂತೇಳು, ರೈಲ್ ಬಿಡಬೇಡ. ಈಗ ನಾನು ಎಂಟು ಮುಕ್ಕಾಲ್ ಬಸ್ ಇಳ್ಕೊಂಡ್ ಬರ್ತಾ ಇದ್ದೀನಿ, ಆಗ್ಲೇ ನಾಲ್ಕು ಮುಕ್ಕಾಲ್ ಆಗೋಯ್ತಾ ನಿನಗೆ?
ಇಲ್ಲ, ಟೈಮ್ ತಲೆಗೆಲ್ಲಕ ನೋಡುತ್ತನಲ್ಲ, ಅದಕ್ಕೆ ಆಗ ಕಾಣಿಸ್ತು. ಹೌದು, ಯಾಕದ ಗುರು? ಏನು ಸತ್ಯ ಇಲ್ಲ, ಯಾಕದ ಗುರು?
ಈ ಊರ್ ಚೇರ್ಮನ್ ನೋಡಕ್ ಹೋಗ್ತಾ ಇದ್ದೀನಿ.
ಚೇರ್ಮನ ಅಕ್ಕ,
ಆ, ಏನದು?
ಇವರು ನಿಮ್ಮನೆಗೆ ಹೋಗ್ತಾ ಇರುವುದು, ಚೇರ್ಮನ್ ಅನ್ನ ನೋಡ್ಬೇಕಂತೆ.
ಚೇರ್ಮನ್ರನ್ನ?
ಹ್ಞೂ, ಅದೆಲ್ಲ ಕೇಳಿಲ್ಲ.
ಯಾಕೆ? ಒಂದ್ ವೇಳೆ ನಮ್ ಬಳಗದವ್ರು ಇರ್ಬೋದಾ? ಹ್ಮ್, ಬಂದ್ರು ಬಂದ್ರು.
ಅಲ್ಲಿ ನೋಡು ಕುರಿ ಮರಿ, ಅಲ್ಲಿ ನೋಡು, ನೋಡು.
ಸರ್ ಸರ್, ಏನ್ ಸರ್ ನೀವು ನಮ್ಮಪ್ಪನ ನೋಡಕ್ ಹೋಗ್ತಿರೋದು?
ಯಾರು ನಿಮ್ಮಪ್ಪ?
ಚೇರ್ಮನ್ರು.
ಓಹೋ,
ಹೌದು, ನೀವು ನಮ್ಮ ಅಪ್ಪನ ಕಡೆ ಬಳಗನ ಇಲ್ಲ ನಮ್ಮ ಅಮ್ಮನ ಕಡೆ ಬಳಗನ?
ನಾನು ಯಾರ ಕಡೆ ಬಳಗನೂ ಅಲ್ಲ, ನಾನು ಈ ಊರ್ನಲ್ಲಿ ಇರೋದಕ್ಕೆ ಬಂದಿದ್ದೀನಿ. ಇರೋದಕ್ಕೆ ಒಂದು ಮನೆ ಬೇಕು, ಅದಕ್ಕೆ ನಿಮ್ಮ ಅಪ್ಪನ ಸಹಾಯ ಬೇಕು ಅಷ್ಟೇ.
ಅಪ್ಪ, ಭಾರ ಇಳೀತು.
ಹಾ
ಹೇ ಇಲ್ಲ ಸರ್, ನಿಮ್ ಭಾರ ಇಳಿಸೋಣ ಕೊಡಿ, ನಾವು ನಿಮ್ ಭಾರನ ಹೊತ್ಕೊಂಡ್ ಬರ್ತೀವಿ. ಮೊದ ಮೊದಲು ನೀವು ನಮ್ಮೂರಿಗೆ ಬರ್ತಾ ಇದ್ದೀರಾ, ನಾವು ನಿಮ್ಗೆ ಅಷ್ಟು ಸಹಾಯ ಮಾಡದಿದ್ರೆ ಹೇಗ್ ಹೇಳಿ? ಹ್ಮ್, ಬನ್ನಿ ಮಾತಾಡ್ಕೊಂಡು ಹೋಗೋಣ. ಹ್ಮ್, ಆಮೇಲೆ ಮಗು ನಮ್ದೇನಾ?
ಹ್ಮ್, ನಮ್ದಲ್ಲ, ನಂದು.
ಅದೇ ಅದೇ ನಾನು ಅದನ್ನೇ ಕೇಳಿದ್ದು. ಇವರಮ್ಮ ಬರ್ಲಿಲ್ವಾ?
ಇಲ್ಲ.
ನಿಧಾನವಾಗಿ ಬರ್ಲಿ. ಇನ್ನು ನೀವು ನಮ್ಮ ಅಪ್ಪನ್ ನೋಡಿ, ಮನೆ ನೋಡಿ, ಪಾತ್ರೆ ಪಗಡ ಎಲ್ಲ ಅಣಿ ಮಾಡಿದ್ಮೇಲೆ ತಾನೇ ನಿಮ್ ಹೆಂಡತಿಗಿಲ್ ಕೆಲ್ಸ.
ಬರ್ಲಿ ಬರ್ಲಿ, ನಿಧಾನ ಬರ್ಲಿ, ಅರ್ಜೆಂಟ್ ಏನಿಲ್ಲ.
ಮಗು ಗುಂಡ ಬೆಳ್ಳಗ್ ಹೊಳಿತಾ ಇದೆ.
ಯಾಕೆ ನಾನು ಹೆಂಗ್ ಕಾಣ್ತೀನಿ ಕಣ್ಣಿಗೆ? ಕಪ್ಪು ಗುಂಡಿಗಿದ್ದೀನ?
ಇಲ್ಲ ಇಲ್ಲ, ಮಗು ನಿಮ್ ಥರನೇ ಇದೆ. ಇವ್ರಮ್ಮ ಹೇಗೆ ಅಂತ?
ನೋಡಮ್ಮ, ಕಂಡವ್ರ ಹೆಂಡತಿ ಬಗ್ಗೆ ವಿಚಾರಿಸೋ ಹೆಂಗಸ್ರು ಕಂಡ್ರೆ ನನ್ಗೆ ಆಗೋದಿಲ್ಲ. ಸುಮ್ಮನೆ ಲೋಟ ಲೋಟ ಅಂತ ತಲೆ ತಿನ್ಬೇಡ. ಊರ್ ಎಷ್ಟು ದೂರ ಇದೆ ಹೇಳು.
ಹ್ಮ್, ಅರ್ಧ ಮುಗ್ದಿದೆ, ಇನ್ನೂ ಅರ್ಧ ಇದೆ. ಆ ದಾರಿ ದಾರಿ.
ಅರ್ಧ ಇದೆಯಾ? ಹಾ ಹಾ,
ನೀವ್ ಈ ಹಳ್ಳಿಲಿ ಏನ್ ಕೆಲ್ಸಕ್ ಬಂದಿದ್ದೀರಾ ಹೇಳ್ತೀರಾ?
ಮೇಷ್ಟ್ರ ಕೆಲ್ಸಕ್ಕೆ.
ಆಹಾ, ನೀವೇನಾ ನಮ್ಮ ಹಳ್ಳಿ ಮೇಷ್ಟ್ರು?
ಹೌದು. ಮೋಹನ್,
ಬಂದಿದ್ದೀನಿ ಸರ್.
ಮಂಜು, ರಾಜಾ, ಶ್ರೀನಿವಾಸ್, ವಿಮಲಾ,
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಶ್ರೀಕಾಂತ್,
ಬಂದಿದ್ದೀನಿ ಸರ್.
ಕಪೆರಾಯ.
ಬಂದಿದ್ದೀನಿ ಸರ್.
ಏನು ಸದ್ದು ಮಾತ್ರ ಬರ್ತಾ ಇದೆ, ಮೂತಿನೇ ಕಾಣ್ತಾ ಇಲ್ಲ?
ಇಲ್ಲೇ ಇದೆ ಸರ್.
ಸ್ವಲ್ಪ ದರ್ಶನ ಕೊಡಿ ನೋಡೋಣ.
ಓಹೋ, ನೀವೇನ ಕಪ್ಪೆರಾಯ?
ಹ್ಞೂ ಸರ್.
ಯಾರು ನಿಮ್ಗೆ ಹೆಸರಿಟ್ಟಿದ್ದು?
ನನ್ನ ಹೆಸರು ಕೆಂಪರಾಯ ಸರ್. ನನ್ನ ಮೂತಿ ನೋಡಿ ಎಲ್ಲಾರು ಕಪ್ಪರಾಯ ಕಪ್ಪರಾಯ ಅಂತ ಕರೀತಾರೆ ಸರ್.
ಓಹೋ, ನಿನ್ ಜೊತೆ ಇನ್ನೆರಡು ಕಪ್ಪೆಗಳಿದ್ವಲ್ಲ, ಅವೆಲ್ಲಿ?
ಇಲ್ಲೇ ಇದಾವ ಸರ್. ಎಲ್ರು ಎಲ್ರು
ಇವತ್ತು ಮೊದಲನೇ ದಿನ ಅಂತ ತ್ರಿಮೂರ್ತಿಗಳ ಸುಮ್ಮನೆ ಬಿಡ್ತಾ ಇದ್ದೀನಿ. ನಾಳೆಯಿಂದ ನೋಡ್ಕೋತೀನಿ ನಿಮ್ಮನ್ನ. ಕೂತ್ಕೊಳ್ಳಿ. ವೀಣಾ, ಸುಮತಿ,
ಬಂದಿದ್ದೀನಿ ಸರ್.
ಬಂದಿದ್ದೀನಿ ಸರ್.
ವಿಜಯ, ಕವಿತಾ, ಪ್ರಿಯಾ, ಪ್ರಿಯಾ, ದೀಪಾ, ಸಿದ್ದರಾಜು, ನಾಗರಾಜ್.
ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್. ಬಂದಿದ್ದೀನಿ ಸರ್.
ಈಗ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು. ಏ ನೀನ್ ಹೇಳ. ನಾಲ್ಕು ನಾಲ್ಕು. ಏ ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆ. ಅಳ್ಬಾರ್ದು ಅಳ್ಬಾರ್ದು. ಅದು
ಹ್ಮ್ ಹ್ಮ್
ಏನಮ್ಮ, ಏನ್ ನೋಡ್ತಾ ಇದ್ದೀರಾ?
ಅಲ್ಲ, ತುಂಬಾ ದಿವಸದಿಂದ ಸ್ಕೂಲಿಗೆ ಬೀಗ ಹಾಕಿದ್ರಲ್ಲ, ನೀವು ಬಂದ್ ತೆಗದ್ಮೇಲೆ ಹೇಗಿದೆ ಅಂತ ನೋಡಕ್ ಬಂದ್ವಿ ಅಷ್ಟೇ ಅಲ್ವೇನೆ? ಹೌದು.
ಸ್ಕೂಲು ಸ್ಕೂಲ್ ಇದ್ದಂಗೆ ಇರುತ್ತೆ, ಇನ್ನಂಗಿರುತ್ತೆ. ಹೋಗಿ ಹೋಗಿ,
ಅಯ್ಯೋ, ಅದ್ಯಾಕ್ ಹಂಗ್ ಸಿಡುತ್ತೀರಾ? ಹೊಸ್ದಾಗ್ ಬಂದಿದ್ದೀರಾ, ಪಾಠ ಹೆಂಗ್ ಮಾಡ್ತೀರಾ ಅಂತ ನೋಡಕ್ ಬಂದ್ರೆ ಹೋಗು ಅಂತ ಗದರ್ಸ್ತಿರಲ್ಲ.
ಅರ್ಥವಿಲ್ದೆ ಮಾತಾಡ್ಬೇಡಿಮ್ಮ. ನೀವು ಇಲ್ಲಿ ನಿಂತ್ಕೊಂಡ್ರೆ ಮಕ್ಳು ಹೆಂಗ್ ಓದ್ತಾರೆ? ಹೋಗಿ, ಸುಮ್ನೆ ಹೋಗಿ ಅಂದೆ.
ಏ ಒಳ್ಳೆ ಮೇಷ್ಟ್ರು ಬಂದ್ರೆ ಹೋಗೋಣ. ಮೊದ್ಲೇ ಮೇಷ್ಟ್ರು ಸಿಡಕ್ ಮುತಿ ಸಿಂಗಾರನ್ ತರ ಇರ್ತಾನೆ. ಮಕ್ಳು ಈ ವಯಂತವ ಅದ್ ಹೆಂಗ್ ಓದ್ತವೋ ಏನ.
ಏ ನೀನು ನಾಲ್ಕು ನಾಲ್ಕು ಎಷ್ಟೋ?
ನಾಲ್ಕು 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 ಎಂಟು.
ಎಂಟು.
ನಾಲ್ಕು ನಾಲ್ಕು ಒಂದೆಂಟು ತಾನೆ, ಎರಡೆಂಟು ಬರ್ತಾ ಇದೆ. ಅದ್ ಸರಿ, ಐದು ಮೂರು ಎಷ್ಟು?
ಐದು ಮೂರು ಐದು ಮೂರು.
ಅಯ್ಯೋ, ಎಂಟೆ ಕಣೋ.
ಎಂಟೇ ಕಣೋ.
ಆ ಎಂಟೇ ಕಣೋ. ಹ್ಮ್, ಏನು ಬರ್ತಾ ಬರ್ತಾ ಮರ್ಯಾದೆ ಕರಗ್ತಾ ಇದೆ. ಏಯ್ ಹೇಳ ಮೇಲೆ. ನಿನ್ನ
ಅಯ್ಯೋ, ತಪ್ಪಾಯ್ತು ಸರ್.
ನಿನಗೆ ನೆನ್ನೆನೆ ಬುದ್ಧಿ ಕಲಿಸ್ತಿದ್ದೆ, ಚೇರ್ಮನ್ ಮಗಳು ಅಂತ ಸುಮ್ಮನಿದ್ದೆ. ವಯಸ್ಸಿಗೆ ಬಂದಿರೋ ಹುಡುಗಿ ಈ ಪಿಳ್ಳೆಗಳ ಜೊತೆ ಆಟ ಆಡ್ತಿದ್ಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಆಚೆ ಆಡಿದ್ ಸಾಲ್ದು ಅಂತ ಇಲ್ಲಿಗೆ ಬೇರೆ ಬಂದಿದ್ಯಾ?
ಇಷ್ಟ್ ದಿವಸ ಸ್ಕೂಲ್ ಮುಚ್ಚಿತ್ತು, ಇವರೆಲ್ಲ ಯಾವಾಗ್ಲೂ ನನ್ ಜೊತೆನೇ ಇರೋರು. ಈಗ ದಿಢೀರಂತ ಸ್ಕೂಲ್ ತೆಗೆದ್ರು, ಜೊತೆಗಾರ್ ಯಾರೂ ಇಲ್ಲ, ಬೇಜಾರಾಯ್ತು, ಅದಕ್ಕೆ ಬಂದೆ. ನಾನು ಇಲ್ಲೇ ಪಕ್ಕದಲ್ಲೇ ಕೂತೋಳ.
ಯಾಕೆ ಕೋತಿ ತಾನ್ ಕೆಡೋದಲ್ದೆ ವಣಾನೆಲ್ಲ ಕೆಡಿಸ್ಲಿ ಅಂತನಾ?
ಅಯ್ಯಯ್ಯೋ, ನಾನ್ ಒಳ್ಳೆ ಹುಡುಗಿನೇ ಸರ್, ಬೇಕಾದ್ರೆ ಒಂದ್ ಸೀಟ್ ಕೊಟ್ಟು ನೋಡಿ.
ನಿನ್ನ ಆಕಾರಕ್ಕೆ ಇಲ್ಲಿ ಸೀಟ್ ಇಲ್ಲ, ಆಚೆ ನಡಿ, ನಡಿ ಆಚೆ.
ಅಯ್ಯ, ನಾನೇ ನಿಮ್ ತೊಡೆ ಮೇಲೆ ಕೂತ್ಕೋತೀನಿ ಹಿಂದೆ, ಬೆಂಚ್ ಮೇಲ್ ತಾನೆ. ಈಗ ನಿಮ್ ಮಗು ತೊಟ್ಲಲ್ಲಿಲ್ವಾ, ಹಾಗೆ ನಾನೊಂದು ಮೂಲೆಯಲ್ಲಿರ್ತೀನಿ.
ಪಾಪ ಕೂತ್ಕೊಂಡು ಹೋಗ್ಲಿ ಬಿಡಿ ಸರ್.
ಹ್ಮ್
ಏಯ್ ನೀನ್ ಬಾಯ್ ಮುಚ್ಚೋ, ನೀನ್ ಇಲ್ಲಿಂದ ಹೋಗ್ತೀಯಲ್ವೋ?
ಹ್ಮ್ ದಾರಿ ಬಿಟ್ರೆ ತಾನೇ ಹೋಗೋಕೆ.
ಅಯ್ಯಯ್ಯಯ್ಯ, ಅದೇನ್ ಸ್ಕೂಲ, ಅದೇನ್ ಮೇಷ್ಟ್ರು, ಒಂದ್ ಸೀಟ್ ಕೊಡ್ಲಿಲ್ಲ, ಒಂದ್ ಪಾಠ ಹೇಳ್ಕೊಡ್ಲಿಲ್ಲ. ನೀವೆಲ್ಲ ಅದ್ ಹೇಗ್ ಉದ್ಧಾರ ಆಗ್ತೀರೋ?
ಹತ್ ನಿನ್ನ ಸುಮ್ಮನೆ ಲೋಟ ಲೋಟ ಅಂತ ತಲೆ ತಿಂತಿದೆ ಬೆಳಕಿಂದ. ಹಾ, ಏ ಕಪೆ, ಇನ್ನೊಂದ್ಸರಿ ನಾನು ಮಾತಾಡ್ಬೇಕಾದ್ರೆ ನಿನ್ ಮಧ್ಯ ಬಾಯ್ ಹಾಕಿದ್ರೆ ಇದನ್ನ ಒಳಗ್ ತುಂಬಿಸಿ. ಏಯ್ ಕೊಡಂಗಿ, ಇದೇನ್ ಸ್ಕೂಲ್ ಅನ್ಕೊಂಡಿದ್ಯಾ ಇಲ್ಲ ಸಂತೆ ಮೈದಾನ ಅನ್ಕೊಂಡಿದ್ಯಾ? ಇನ್ನೊಂದ್ಸರಿ ಬಾಯ್ಲಿ ಮಾಡ್ತೀನಿ ನಿನಗೆ.
ಹ್ಮ್,
ಏಯ್ ಕೋತಿ, ಮಕ್ಳು ಸ್ಕೂಲಲ್ಲಿ ಪಾಠ ಕಲಿತಿರುವಾಗ ಬೆಲ್ಲೊಡ್ದು ಹಾಳು ಮಾಡ್ತೀಯಲ್ಲ, ಯಾವ ನಕ್ಷತ್ರದಲ್ಲಿ ಹುಡ್ದವಳೆ ನೀನು?
ತಪ್ಪಾಯ್ತು ಸರ್, ಗೊತ್ತಿಲ್ಲದೆ ಮಾಡ್ಬಿಟ್ಟೆ.
ಗೊತ್ತಿಲ್ಲದೆ ಮಾಡ್ಬಿಟ್ಯಾ? ನಿಮ್ಮಪ್ಪ ಈ ಊರ್ ಚೇರ್ಮನ್ ಅಂತ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡಿದ್ಯಾ? ನಡಿ, ನಿಮ್ಮಪ್ಪ ಹತ್ರ ನ್ಯಾಯ ಕೇಳ್ತೀನಿ.
ಬೇಡ ಬೇಡ, ನಮ್ಮಪ್ಪನಿಗೆ ಗೊತ್ತಾದ್ರೆ ನನ್ ಕಾಲ್ ಮುರಿದು ಬಿಡ್ತಾರೆ ಸರ್. ದೇವ್ರಾಣೆಗೂ ಇನ್ನೊಂದ್ಸರಿ ಹೀಗ್ ಮಾಡಲ್ಲ ಸರ್.
ಅವಳ ಮಾತು ನಂಬೇಡಿ ಮೇಷ್ಟ್ರೆ, ಅವ್ರಿವ್ರ ಬಗ್ಗೋಳಲ್ಲ ಇವಳು, ಅವ್ರ ಅಪ್ಪನೇ ಇವಳು ಸರಿಯಾದ ದೆವ್ವ.
ಯೋ, ಯಾಕಯ್ಯ ನಮ್ಮಪ್ಪನ್ ದೆವ್ವ ಅಂತ್ಯಾ? ಹೋಗ್ ಹೇಳ್ಬೇಕಾ?
ನೋಡಿದ್ರ ಮೇಷ್ಟ್ರೆ? ಬೇಡಮ್ಮ ತಾಯಿ, ತಪ್ಪಾಯ್ತು.
ಏಯ್, ಇನ್ನೊಂದ್ ಸಾರಿ ಸ್ಕೂಲ್ ಕಡೆ ಬರಬಾರ್ದು, ಹೋಗು ಹೋಗು.
ಹ್ಞೂ ಸರ್.
ಯೋ, ಅವಳನ್ನೇ ನೋಡ್ತೀಯಾ?
ಆ
ಅಕ್ಕಿ ಯಾವ್ದಿದೆ?
ಸಣ್ಣಕ್ಕಿ, ಕುಸುಬ್ಲಕ್ಕಿ, ಕೆಂಪಕ್ಕಿ, ನುಚ್ಚಕ್ಕಿ ಯಾವ್ದು ಬೇಕು?
ಬಂಗಾರ ಸಣ್ಣ, ಗೌರಿ ಸಣ್ಣ, ಪಲವಕ್ಕಿ ಯಾವ್ದು ಇಲ್ವಾ?
ಆ, ಒಳ್ಳೆ ಮಾತು ಹೇಳಿದ್ರಿ. ಇದನ್ ತಾಳಕ್ಕೆ ಊರಿನ ಜನ ಶಂಕನಾದ ಮಾಡ್ತಾರೆ. ಇನ್ ನೀವ್ ಹೇಳಿದೇನ ತಂದಿಟ್ರೆ ನನ್ ತಲೆ ಮೇಲೆ ಹಾಕಬೇಕಾಯ್ತದ ಅಷ್ಟೇ. ತಗಲಿ ಸಣ್ಣಕ್ಕಿ, ಒಳ್ಳೆ ಹಳ್ಳೆ ಹಳ್ಳೆ ಅಳ್ದಂಗ ಅಳ್ತದೆ.
ಇದು ಬೇಡ ಕಣಯ್ಯ, ಹೊಸ ಅಕ್ಕಿ ಅನ್ನ ಕೊಳ ಕೊಳ ಅಂತ ಆಗೋಗ್ಬಿಡುತ್ತೆ. ಹಳೆ ಅಕ್ಕಿ ಇದ್ರೇನೆ ಕೊಡು.
ಹ್ಮ್, ಹಳೆ ಅಕ್ಕಿ ಸ್ವಲ್ಪ ರೇಟ್ ಜಾಸ್ತಿ ಬೇಕಾ?
ಇರ್ಲಿ ಕೊಡು,
ಎಷ್ಟು
ಒಂದೆರಡು ಕೆಜಿ ಕೊಡಯ್ಯ.
ಲೇ ಕಾಳ, ಮೇಷ್ಟ್ರಿಗೆ ಎರಡು ಕೆಜಿ ಹಳೆ ಅಕ್ಕಿ ಎಳ್ದು ಬ್ಯಾಗ್ ಹಾಕ್ಲಾ?
ಯೋ, ತೂಕ ಹಾಕೋದು ಇಲ್ಲಿ ಅಲ್ಲಲ್ಲ.
ನಾನು ಊರಿಗೆಲ್ಲ ಒಳಗೆ ತೂಕ ಹಾಕೋದು, ಇಲ್ಲಿ ಅಂದ್ರೆ ಏನ್ ಅರ್ಥ?
ಸರಿ, ಆ ತೂಕದ ಬಿಟ್ಟು ಕೊಡಿಲ್ಲಿ.
ಆ, ಒಳ್ಳೆ ಮೇಷ್ಟ್ರ ಆಯ್ತಲ್ಲ. ಆ ಒಂದಾಗಿಂದ ಇದೇ ಪಂಚಾಯತಿ ಆಗೋಯ್ತು.
ಹ್ಮ್, ಗೌರ್ಮೆಂಟ್ ಸಿಲಿದೆ ಅಂತ ನೋಡಿದೆ ಅಷ್ಟೇ.
ಹ್ಮ್, ಹಿಂಗೆ ಬಿಟ್ರೆ ಅಂಗಡಿನೇ ಜಪ್ತಿ ಮಾಡ್ಬಿಡ್ತೀಯ.
ಹಾ
ರೇ ರೇ ಮೇಷ್ಟ್ರೆ, ಏನ್ ಆಟ ಆಡ್ತಾ ಇದ್ದೀರಾ? ಇಲ್ಲಿ ನೋಡಿದ್ರೆ ಬೆಂಡೆಕಾಯಿ ಮುರಿದ್ರೆ, ಈಗ ನೋಡಿದ್ರೆ ಸೊಪ್ಪು ಕೀಳ್ತಾ ಇದ್ದೀರಲ್ಲ.
ಯೋ, ನನಗೆ ಸೊಪ್ಪೆಲ್ಲ ಬೇಕಾಗಿಲ್ಲ ಕಣಯ್ಯ, ಹೂವು ಮಾತ್ರ ಬೇಕು ಅಷ್ಟೇ.
ಆ ನಿಮ್ಮಂತ ಗಿರಾಕಿ ಒಂದ್ ನಾಲ್ಕು ಜನ ಬಂದ್ರೆ ನನ್ನ ಅಂಗಡಿ ಎತ್ತ ಅಂಗಡಿನೇ. ಲೇ ಕಾಳ.